ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಬಿಗಿನರ್ಸು ಮಷೀನಿಗೆ ಯಾವ ರೀತಿಯಾಗಿ ದಾರ ಹಾಕಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. 5 ರೀತಿಯಾಗಿ ನಾನು ಮಷೀನಿಗೆ ದಾರ ಹಾಕೋದನ್ನು ಹೇಳ್ಕೊಡ್ತಾ ಇದ್ದೀನಿ. ದಾರ ಅಂದರೆ ಯಾವುದು? ಈ ಥರ ಸಿಲ್ಕ್ ಥ್ರೆಡ್. ಇದನ್ನು ಯಾವ ರೀತಿಯಾಗಿ ನಾವು ಮಷೀನಿಗೆ ಹಾಕಿದ್ರೆ ಪದೇ ಪದೇ ದಾರ ಕಟ್ಟಾಗಲ್ಲ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವಿಡಿಯೋ ನೋಡಿ, ಆಗ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. 5 ಥರ ನಾನು ಹೇಳ್ಕೊಡ್ತೀನಿ ನಿಮಗೆ. ಅದರಲ್ಲಿ ಯಾವುದಕ್ಕೆ ಸರಿ ಹೋಗುತ್ತೆ ನಿಮ್ಮ ಮಷೀನಿಗೆ ಅಂತ ನೋಡಿಕೊಂಡು ನೀವು ಅದನ್ನೇ ಫಾಲೋ ಮಾಡ್ಬೋದು. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ನೋಡಿ, ಬಿಗಿನರ್ಸು ಸ್ಟಾರ್ಟಿಂಗ್ ಏನು ಮಾಡ್ತಾರೆ ಅಂದರೆ ಇಲ್ಲಿ ಹಾಕಿರ್ತಾರೆ, ಇದೇನು ಕೊಟ್ಟಿರ್ತಾರೆ ಮಷೀನಲ್ಲಿ, ಇದಕ್ಕೆ ಹಾಕಿರ್ತಾರೆ. ಇದಕ್ಕೆ ಹಾಕಿ ನಾವು ಸ್ಟಿಚ್ ಮಾಡಿದಾಗ ಏನಾಗುತ್ತೆ, ಅದು ದಾರ ಎಲ್ಲ ಹೋಗಿ ನೋಡಿ ಈ ಥರ ಕುತ್ಕೊಂಡಿರುತ್ತೆ. ಅವಾಗ ಏನಾಗುತ್ತೆ, ಅದು ಪದೇ ಪದೇ ದಾರ ಕಟ್ಟಾಗ್ತಿರುತ್ತೆ. ಈ ರೀತಿ ಆದಾಗ ನೋಡಿ ಇದೇನಾಗುತ್ತೆ, ಮೂಮೆಂಟ್ ಆಗೋದೇ ಇಲ್ಲ ಇದು. ಹಾಗಾಗಿ ಇಲ್ಲಿ ಹಾಕುವಾಗ ನೀವು ಆದಷ್ಟು ಹುಷಾರಾಗಿ ಹಾಕಬೇಕಾಗುತ್ತೆ. ಸ್ಲೋ ಅಲ್ಲಿ ನಾವು ಮಷಿನ್ನ ಮೂವ್ ಮಾಡಿದಾಗ ಓಕೆ. ಸಪೋಸ್ ನಾವೇನಾದರೂ ಸ್ಪೀಡಾಗಿ ಮಷಿನ್ ತುಳಿತಾ ಇರ್ತೀವಿ ಅನ್ನೋವಾಗ ನೀವು ಇಲ್ಲಿ ಹಾಕಿದ್ರೆ ಏನಾಗುತ್ತೆ, ಈ ರೀತಿ ಪ್ರಾಬ್ಲಮ್ ಅನ್ನೋದು ಬರುತ್ತೆ. ಅದಕ್ಕೆ ಇದು ಇಲ್ಲಿ ಹಾಕುವಾಗ ನೋಡಿಕೊಂಡು ಹಾಕಬೇಕಾಗತ್ತೆ. ಇದು ಫಸ್ಟ್ನೇ ಸ್ಟೆಪ್ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ಯಾವ ಥರ ನಾವು ಹಾಕ್ಬೋದು ಅನ್ನೋದನ್ನು ನೋಡೋಣ. ನೋಡಿ, ಎರಡನೇ ಮೆಥಡ್ ಏನಂದರೆ ಈ ಥರ ಮಷೀನಲ್ಲೇ ಈ ಥರ ಸ್ಕ್ರೂ ಕೊಟ್ಟಿರ್ತಾರೆ ನಟ್ಟು. ಇದಕ್ಕೆ ನಾವು ಹಾಕ್ಕೊಂಡಾಗ ಆದಷ್ಟು ದಾರ ಕಟ್ಟಾಗೋದು ಕಡಿಮೆ ಆಗುತ್ತೆ, ನಾವು ಈಸಿಯಾಗಿಯೇ ವರ್ಕ್ ಹಾಕ್ಬೋದು. ಇದು ಹೇಗೆ ಅಂದರೆ ನೋಡಿ, ಇದೇನಿರುತ್ತೆ ಇದಕ್ಕೇ ನಾವು ಇದನ್ನು ಇಲ್ಲೇನಿದೆ ಇದನ್ನು ಫಿಕ್ಸ್ ಮಾಡ್ಕೋಬೇಕಿಲ್ಲಿ. ಈ ರೀತಿ ಹಿಂಗೆ ಹಾಕ್ಕೊಂಡು ಇದು ಮೇಲೆ ನಟ್ಟೇನಿದೆ ಇದರದ್ದು, ಈ ನಟ್ಟೇನಿದೆ ಇದನ್ನು ನಾವು ಒಂಚೂರು ಟೈಟ್ ಮಾಡ್ಕೋಬೇಕಾಗತ್ತೆ. ಇನ್ನೂ ಒಂದು ಏನಂದರೆ ಇದು ಯಾವ ಡೈರೆಕ್ಷನಲ್ಲಿ ಇರಬೇಕು ಅಂದರೆ ಇದನ್ನು ನಾವು ಈ ರೀತಿ ಹೀಗೆಲ್ಲ ಇಡೋ ಹಾಗಿಲ್ಲ, ಕರೆಕ್ಟಾಗಿ ಇಷ್ಟಕ್ಕೆ ಇಡಬೇಕಾಗತ್ತೆ. ಇದನ್ನು ನೋಡಿ ಮಷಿನ್ಗೆ ಹೇಗೆ ಇಟ್ಟಿದ್ದೀನಿ ನಾನು, ಈ ರೀತಿಯಾಗಿ ಫಿಕ್ಸ್ ಮಾಡ್ಕೋಬೇಕು ಇದನ್ನು. ಇದನ್ನು ಆದಷ್ಟು ಕರೆಕ್ಟಾಗಿ ಆದಮೇಲೆ ಇದನ್ನು ಈ ಥರ ಒಂದು ಟೈಟ್ ಮಾಡ್ಕೊಬಿಡ್ಬೇಕು ಈ ಸ್ಕ್ರೂನ. ಆಮೇಲೆ ನೋಡಿ, ಇದನ್ನು ಒಂಚೂರು ನಾವು ಲೂಸ್ ಮಾಡಿದಾಗ ಇದು ಹೊರಗಡೆ ಬರುತ್ತೆ. ಇದು ಹೊರಗಡೆ ಬಂದಾಗ ನಾವೇನು ಮಾಡಬೇಕು, ಇದು ಮಷಿನಿಗೆ ಈ ರೀತಿ ಹಾಕ್ಕೋಬೇಕು. ನೋಡಿ, ಇದನ್ನು ಫುಲ್ಲು ಟೈಟ್ ಇರಬಾರ್ದು, ಇದು ಒಂಚೂರು ಇಷ್ಟು ಲೂಸ್ ಇರಬೇಕು. ನೋಡಿ, ಕಾಣಿಸ್ತಾ ಇದೆಯಾ? ಇಷ್ಟು ಲೂಸ್ ಇರಬೇಕು. ಆಗ ಇದನ್ನು ವಾಪಸ್ ಮತ್ತೆ ನಾವು ಟೈಟ್ ಮಾಡ್ಕೋಬೇಕಾಗತ್ತೆ. ಆಗ ನೋಡಿ, ಇಲ್ಲಿ ಹಾಕ್ಕೊಂಡ್ಮೇಲೆ ಇದು ಯಾವ ರೀತಿ ಇರಬೇಕು ಅಂದರೆ, ಇಲ್ಲಿ ಏನು ಮಷೀನಲ್ಲಿ ಕೊಟ್ಟಿರ್ತಾರೆ ಇದು ನೋಡಿ, ಇಲ್ಲಿ ಹಾಕಿದ್ದೀನಿ ನಾನು. ಈ ದಾರ ಏನಿದೆ ಇಲ್ಲಿದೆ, ಇದರಿಂದ ಇದರೊಳಗಡೆ ಬಂದಿದೆ, ಇದು ಈ ಹೋಲ್ ಒಳಗಡೆ ಬಂದು ನಂತರ ಇಲ್ಲಿ ಮಷೀನಿಗೆ ಬಂದಿದೆ ನೋಡಿದ್ರೆ. ಈ ರೀತಿ ಹಾಕಿದಾಗ ದಾರ ಕಟ್ಟಾಗೋದು ಸ್ವಲ್ಪ ಆದಷ್ಟು ಕಡಿಮೆ ಆಗುತ್ತೆ. ನೋಡಿ, ನಾವು ಎಷ್ಟು ಸ್ಪೀಡಾಗಿ ಎಳೆದ್ರೂ ಕೂಡ ಇದು ಕರೆಕ್ಟಾಗಿ ಬರುತ್ತೆ. ಕಾಣಿಸ್ತಾ ಇದೆಯಾ? ಈ ರೀತಿ ಹಾಕ್ಕೋಬೋದು. ಆಮೇಲೆ ಇನ್ನೊಂದು ಥರ್ಡ್ ಮೆಥಡ್ ಏನು ಅಂತಂದರೆ, ಇದನ್ನೇ ನೀವು ಇಲ್ಲಿ ಲೂಸ್ ಮಾಡ್ಕೋಬೇಕು, ಇದನ್ನು ತೆಗೆದ್ಬಿಡ್ಬೇಕು. ಇದೇನಿದೆ ಇದನ್ನು ತೆಗೆದು ಇಲ್ಲಿ ಮಷೀನಲ್ಲೇ ಸ್ಟ್ಯಾಂಡ್ ಕೊಟ್ಟಿರ್ತಾರೆ ನೋಡಿ, ಇದಕ್ಕೆ ಹಾಕ್ಕೋಬೋದು. ನೋಡಿ, ಈ ಸ್ಟ್ಯಾಂಡಿಗೆ ಹಾಕ್ಕೊಂಡು ನಂತರ ಆ ಸ್ಟ್ಯಾಂಡಿಂದ ಇಲ್ಲಿಗೆ ಬರಬೇಕದು. ಆಗ ಇದನ್ನು ಕರೆಕ್ಟಾಗಿ ಇದಕ್ಕೆ ಸ್ಟ್ರೈಟ್ ಮಾಡ್ಕೋಬೇಕು ನಾವು. ಇದನ್ನು ನಾವು ಇಲ್ಲಿ ಹಾಕಿದಾಗ, ಇದಕ್ಕೆ ಹಾಕಿದಾಗ ಇದು ಈ ರೀತಿ ಬೆಂಡ್ ಆಗಿರಬೇಕು. ಸ್ವಲ್ಪ ಮಷಿನ್ ಕಡೆಗೆ ಈ ರೀತಿ ಬೆಂಡ್ ಮಾಡ್ಕೋಬೇಕು. ಇಲ್ಲಿ ಹಾಕ್ತೀವಿ ಅನ್ನುವಾಗ ಇಲ್ಲಿ ಕೂಡ ಇದನ್ನು ಸ್ಟ್ರೈಟಾಗಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಹಾಕಿದಾಗ ಇದು ಈ ಥರ ನಾವು ಎಳೆದಾಗ ಈ ರೀತಿಯಾಗಿ ಬರುತ್ತೆ. ಈ ರೀತಿ ಕೂಡ ನಾವು ಹಾಕ್ಕೋಬೋದು. ಇದರಲ್ಲಿ ನಿಮಗೆ ಯಾವ ಥರ ಹಾಕಿದಾಗ ದಾರ ಕಟ್ಟಾಗಲ್ಲ ಅನ್ನೋದನ್ನು ನೋಡಿಕೊಂಡು ನೀವು ದಾರ ಹಾಕ್ಕೋಬೇಕಾಗತ್ತೆ. ಯಾಕೆಂದರೆ ಪದೇ ಪದೇ ಕಟ್ಟಾಗುವಂಥದ್ದು ವರ್ಕ್ ಹಾಕೋದಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಈ ರೀತಿಯಾಗಿ ಹಾಕ್ಕೋಬೋದು. ಇನ್ನೂ ಒಬ್ಬರು ಜಸ್ಟ್ ಕಮೆಂಟ್ ಮಾಡಿದರು ನನಗೆ, ಈ ಬೆಲ್ಟು ಪದೇ ಪದೇ ಸ್ಟಿಚ್ ಮಾಡುವಾಗ ಕಟ್ ಆಗ್ತಿದೆ ಅಂತ ಕಮೆಂಟ್ ಮಾಡಿದರು. ನೋಡಿ, ಈ ಬೆಲ್ಟ್ ಏನಿದೆ ಇದು ಲೂಸ್ ಆದರೂ ಕೂಡ ಇದು ಈ ವೀಲಿಂದ ಹೊರಗಡೆ ಬರುತ್ತೆ. ಇದು ಜಾಸ್ತಿ ಲೂಸ್ ಆದಾಗ, ಜಾಸ್ತಿ ಲೂಸ್ ಆದರೆ ಏನಾಗುತ್ತೆ, ಇನ್ನೂ ಒಂದು ಇದನ್ನು ತಿರುಗಿಸಿದಾಗ ನಮಗೆ ಈ ಬರೀ ಬೆಲ್ಟ್ ತಿರುಗ್ತಿರುತ್ತೆ, ಈ ವೀಲ್ ಅನ್ನೋದು ತಿರುಗೋದಿಲ್ಲ. ಆದಷ್ಟು ಈ ಥರ ಬೆಲ್ಟ್ ರೆಡಿಯಾಗಿ ಸಿಗುತ್ತೆ ನಿಮಗೆ ಸಪ್ರೇಟಾಗಿ. ಅದು ಬೆಲ್ಟ್ ಕ್ವಾಲಿಟಿ ಯಾವ ಥರ ಇದೆ, ಮಷೀನಲ್ಲೇ ಬಂದಿರೋವಂಥ ಬೆಲ್ಟು ಒಂದೊಂದು ಸರಿ ಇರೋದಿಲ್ಲ. ನಾವು ಸಪ್ರೇಟಾಗಿ ತೊಗೊಂಬಂದು ಹಾಕಬೇಕಾಗುತ್ತೆ. ಆಗ ಅದು ಕರೆಕ್ಟಾಗಿರುತ್ತೆ. ಇದು ಏನು ತುಂಬಾ ಈಸಿ ಇದೆ. ಇದು ಬೆಲ್ಟ್ ಹಾಕೋದು ಯಾವ ರೀತಿಯೂ ಕಷ್ಟನೂ ಇಲ್ಲ. ನಿಮಗೆ ಗೊತ್ತಿಲ್ಲ ಅನ್ನೋ ಹಾಗಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ವಾಪಸ್ಸು ಬೇರೆ ಬೆಲ್ಟು ಹೇಗೆ ಹಾಕೋದು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಈ ಬೆಲ್ಟು ಲೂಸ್ ಆದರೂ ಕೂಡ ಪದೇ ಪದೇ ಈ ವೀಲ್ ತಿರುಗುತ್ತೆ, ಸಾರಿ ಬೆಲ್ಟ್ ತಿರುಗುತ್ತೆ, ವೀಲ್ ತಿರುಗೋದಿಲ್ಲ. ಇದೇನಾದರೂ ನಾವು ಇಲ್ಲಿ ಹಾಕಿರ್ತೀವಲ್ಲ, ಇದು ವಂಕಿ, ಈ ಲಾಕ್ ಇದೆ ನೋಡಿ, ಇಲ್ಲಿ ಜಾಯಿಂಟ್ ಇರುತ್ತಲ್ಲ ಒಂದಕ್ಕೊಂದು ನೋಡಿ. ಇದು ಏನಾದ್ರೂ ನಾವು ಸರಿಯಾಗಿ ಹಾಕಲಿಲ್ಲ ಅಂದರೂ ಇದು ಎರಡು ತುಂಡಾಗ್ಬಿಡುತ್ತೆ. ಇದು ಕೂಡ ನಾನು ನೋಡಿಕೊಂಡು ಒಂದು ಸಲ ಬೆಲ್ಟು ಅದೇನು ಪದೇ ಪದೇ ಏನು ಹಾಳಾಗೋದಿಲ್ಲ. ಒಂದು ಸಲ ನೀವು ಈ ಥರ ಲೆದರ್ ಬೆಲ್ಟ್ ತೊಗೊಂಡು ಬಂದು ಹಾಕಬೇಕಾಗುತ್ತೆ ಇದಕ್ಕೆ. ಬೇರೆ ಬೆಲ್ಟ್ ಆದರೆ ಅಷ್ಟೊಂದು ಇದಕ್ಕೆ ಸರಿ ಹೋಗಲ್ಲ. ಯಾಕೆಂದರೆ ಲೆದರ್ ಬೆಲ್ಟ್ ಆದರೆ ಅದು ನಾವು ಟೈಲರಿಂಗ್ ಮಷಿನ್ಗಾದರೂ ಸರಿ, ರಾಲ್ಸನ್ ಮಷಿನ್ಗಾದರೂ ಸರಿ, ಈ ರೀತಿ ಲೆದರ್ ಬೆಲ್ಟ್ ಹಾಕಿದಾಗ ಅದು ಕರೆಕ್ಟಾಗಿ ಬರುತ್ತೆ. ಒಂದು ಬೆಲ್ಟ್ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಈ ಥರ ಬೆಲ್ಟು ಕೂಡ ಸಿಗುತ್ತೆ. ಇದು ಕ್ರಮೇಣ ನಾವು ಸ್ಪೀಡ್ ಜಾಸ್ತಿ ಮಾಡಿ ವರ್ಕ್ ಹಾಕಿದಾಗ ಏನಾಗುತ್ತೆ, ಈ ಬೆಲ್ಟು ಲೂಸ್ ಆಗೋ ಚಾನ್ಸ್ ಇರುತ್ತೆ. ಈ ಬೆಲ್ಟ್ ಹಾಕೋದು ಅಷ್ಟು ನಾನು ಹಾಕೋದಿಲ್ಲ. ಈ ಬೆಲ್ಟ್ ಏನಿದೆ ಇದು ಲೆದರ್ ಬೆಲ್ಟ್. ಇದು ಫುಲ್ಲು ಮಷಿನಿಗೇ ಇರುತ್ತೆ, ಫುಲ್ಲು ದೊಡ್ಡದು ಸೈಜಲ್ಲಿರೋ ಅಂಥ ಮಷಿನಿಗೆ ಇರುತ್ತೆ, ಡಬಲ್ ಮಷಿನಿಗೆ. ಇದನ್ನು ನಾವು ಎಷ್ಟು ಸೈಜಿಗೆ ಬೇಕೋ ಆಲ್ರೆಡಿ ಮಷಿನಲ್ಲಿ ಕೊಟ್ಟಿರೋಂಥ ಬೆಲ್ಟ್ ಇರುತ್ತಲ್ಲ ಅದ್ರ ಸೈಜಿಗೆ ಅದು ಲೂಸ್ ಆಗಿತ್ತು ಅಂದರೆ ಅದಕ್ಕಿಂತ 1 ಇಂಚ್ ಅಥವಾ ಅರ್ಧ ಇಂಚು ಕಡಿಮೆ ಮಾಡಿಕೊಂಡು ಅಲ್ಲಿಗೆ ಇದನ್ನು ಕಟ್ ಮಾಡಿ ನಾವು ಇದನ್ನು ಜೋಡಿಸ್ಬೋದು. ನೋಡಿ, ಇಲ್ಲಿ ಲಾಕ್ ಇರುತ್ತೆ ನೋಡಿ, ಈ ಲಾಕ್ಗೆ ಆ ಸೈಜ್ ಪ್ರಕಾರ ಕಟ್ ಮಾಡಿಕೊಂಡು ವಾಪಸ್ಸು ನಾವು ಇದನ್ನು ಜೋಡಿಸಿ ಫಿಕ್ಸ್ ಮಾಡ್ಕೋಬೋದು. ಆಗ ಅದು ಬೆಲ್ಟ್ ಅನ್ನೋದು ಕರೆಕ್ಟಾಗಿ ಆಗುತ್ತೆ. ಬೆಲ್ಟ್ ಬಗ್ಗೆ ಕಮೆಂಟ್ ಮಾಡಿದವ್ರಿಗೆ ಉತ್ತರ ಸಿಕ್ತು ಅಂತ ಅನ್ಕೊತೀನಿ. ಪದೇ ಪದೇ ಕಟ್ಟಾಗ್ತಿದೆ ಅಂತ ಹೇಳಿದ್ರು, ಅದಕ್ಕೆ ನೋಡಿ ಯಾವ ಪ್ರಾಬ್ಲಮ್ ಇದೆ, ಇಷ್ಟೊತ್ತು ನಾನು ಏನು ಹೇಳಿದೆ ಅದರಲ್ಲಿ ಯಾವ ಪ್ರಾಬ್ಲಮ್ ಇದೆ ಅಂತ ನೋಡಿಕೊಂಡು ನೀವು ಬೆಲ್ಟ್ನ ಸರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೂ ಒಂದು ಮೆಥಡ್ ಏನು ಅಂದರೆ, ನಾನು ಜಾಸ್ತಿ ಯೂಸ್ ಮಾಡೋ ಅಂಥದ್ದು ಯಾವ ಮೆಥಡ್ ಅಂತಂದರೆ ನಾಲ್ಕನೇದು ನೋಡಿ. ಇದು ಏನು ಹಾಕಿದ್ದೀನಿ ನಾನು ಸೇಮು, ಅದ್ರ ಕೆಳಗಡೆ ಒಂದು ಯಾವುದಾದ್ರೂ ವೇಸ್ಟ್ ಈ ಥರ ಬೌಲ್ ಇಡಿ. ತುಂಬ ಚಿಕ್ಕ ಗ್ಲಾಸ್ ಇಡಬಾರ್ದು, ಸ್ವಲ್ಪ ಈ ರೀತಿ ಅಗಲವಾಗಿರುವಂಥದ್ದು. ಇದನ್ನು ತಗೊಂಡು ನಾವು ಇದರಲ್ಲಿ ಈ ರೀತಿ ದಾರ ಹಾಕಬೇಕಾಗತ್ತೆ. ಫುಲ್ ರೀಲು ಇತ್ತು ಅಂದಾಗ ನೀವು ಈ ರೀತಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಫುಲ್ಲು ರೀಲ್ ಇದೆ ಅಂದಾಗ ನೀವು ಈ ಥರ ಇಟ್ಕೋಬೋದು. ಅದು ಕರೆಕ್ಟಾಗಿ ಈ ಡೈರೆಕ್ಷನಲ್ಲೇ ಬರ್ತಾ ಇರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಇದರಿಂದ ನಾವು ಈ ವಂಕಿ ಏನಿದೆ ಸೇಮ್ ಇದಕ್ಕೆ ಹಾಕ್ಕೊಂಡೇ ಬರಬೇಕು. ಇಲ್ಲಿಂದನೇ ನೀವು ಈ ಬೌಲಲ್ಲಿ ಹಾಕ್ಕೊಂಡು ಹೀಗೆ ಇದಕ್ಕೆ ಹಾಕೋ ಹಾಗಿಲ್ಲ, ಇದರಿಂದ ವಾಪಸ್ ಇದಕ್ಕೆ ಹಾಕ್ಕೊಂಡೆ ನೀವು ಮಷಿನಿಗೆ ಹಾಕ್ಕೋಬೇಕಾಗತ್ತೆ. ಈ ರೀತಿ ಫುಲ್ಲು ರೀಲ್ ಇದ್ದರೆ ಈ ರೀತಿ ಸ್ಟ್ರೈಟಾಗಿ ಇಡಿ. ಸಪೋಸ್ ಈ ಥರ ಸ್ವಲ್ಪ ಖಾಲಿ ಆಗಿದೆ ಅನ್ನೋ ಹಾಗಿದ್ದರೆ ನೀವು ಇದನ್ನು ಈ ರೀತಿ ಇಟ್ಕೋಬೋದು, ಯಾವುದೇ ಏನೋ ತೊಂದರೆ ಇಲ್ಲ. ನೋಡಿ, ಈ ರೀತಿ ಇತ್ತು ಅಂದರೂ ಕೂಡ ಇದು ಈಸಿಯಾಗೇ ಬರುತ್ತೆ, ಯಾವುದೇ ರೀತಿ ನಮಗೆ ಪದೇ ಪದೇ ದಾರ ಅನ್ನೋದು ಕಟ್ಟೋಗೋದಿಲ್ಲ. ಇದು ಫುಲ್ ರೀಲ್ ಇದ್ದಾಗ ನಾವು ಇದು ಹಾಕಿದ್ರೆ ಏನಾಗುತ್ತೆ, ಇದು ಒಂದು ಸ್ವಲ್ಪ ವೆಯ್ಟ್ ಇರುತ್ತಲ್ಲ, ಬರೋದು ಸ್ಪೀಡ್ ದಾರ ಕರೆಕ್ಟಾಗಿರೋದಿಲ್ಲ. ಆಗ ಏನಾಗುತ್ತೆ, ನಮಗೆ ಮಷೀನಲ್ಲಿ ದಾರ ಕೂಡ ಕಟ್ಟಾಗುತ್ತೆ, ಇನ್ನೊಂದು ಸ್ಟಿಚ್ ಸರಿಯಾಗಿ ಬರೋದಿಲ್ಲ, ಲೂಸು ಟೈಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ರೀತಿ ಇದು ಒಂದನ್ನು ನೀವು ಕರೆಕ್ಟಾಗಿ ಮೈಂಡಲ್ಲಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ರೀಲ್ ಇದ್ದಾಗ ಈ ರೀತಿ ಹಾಕ್ಬೋದು. ಈ ರೀತಿ ಫುಲ್ ರೀಲ್ ಇದ್ದಾಗ ಸ್ಟ್ರೇಟಾಗಿ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಆಮೇಲೆ ಇನ್ನೂ ಒಂದು ಮೆಥಡ್ ಏನಪ್ಪ ಅಂದರೆ, ನೋಡಿ, 5ನೇ ಮೆಥಡಲ್ಲಿ ನಾನು ಇದನ್ನು ಕೂಡ ಫಾಲೋ ಮಾಡ್ತೀನಿ. ಸ್ಟಿಚ್ ಏನಾದರೂ ಲೂಸು ಟೈಟು ಬರ್ತಾ ಇದೆ ಅನ್ನುವಾಗ ಈ ರೀತಿಯಾಗಿ ಒಂದು ಬಟ್ಲನ್ನ ಕೆಳಗಡೆ ಇಟ್ಟಿರ್ತೀನಿ ನಾನು. ಕೆಳಗಡೆ ಇಟ್ಬಿಟ್ಟು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ, ಇಲ್ಲಿದೆ ನೋಡಿ, ಈ ಬಟ್ಲಿಂದ ಇದು ಬರ್ತಾ ಇದೆ ನೋಡಿ. ಈ ರೀತಿ ನೀವು ಒಂದೊಂದು ಜಾಗದಾಗೂ ಚೇಂಜ್ ಮಾಡಿದಾಗ್ಲೂ ಈ ಸ್ಕ್ರೂ ಏನಿದೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೇಕಾಗತ್ತೆ ಪ್ರತಿಯೊಂದಕ್ಕೂ. ಈಗ ನಾನು ಏನು 5 ಮೆಥಡ್ ಹೇಳ್ಕೊಟ್ಟಿದ್ದೀನಿ ನಿಮಗೆ, ಎಲ್ಲದಕ್ಕೂ ಇದು ಒಂದೇ ಫಾಲೋ ಆಗೋದಿಲ್ಲ. ಈಗ ನಾವು ಇಲ್ಲಿ ಹಾಕಿದಾಗ ಲೂಸು ಟೈಟು ಬರ್ಬೋದು, ಆವಾಗ ನಾವು ಇಲ್ಲಿ ಒಂಚೂರು ಸರಿ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಇದು ಬಾಬಿನಲ್ಲಿ ಏನು ಹಾಕಿರ್ತೀವಿ, ಇದು ವೈಟ್ ದಾರ, ಇದು ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಈ ಮಷೀನಲ್ಲಿ ಹಾಕಿರೋವಂಥ ದಾರನೇ ನಮಗೆ ಬ್ಯಾಕ್ ಸೈಡಲ್ಲಿ ಜಾಸ್ತಿ ಸಿಲ್ಕ್ ಥ್ರೆಡ್ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಆದಾಗ ಇಲ್ಲಿ ಒಂಚೂರು ನಾವು ಲೂಸು ಟೈಟು ವೇಸ್ಟ್ ಬಟ್ಟೆಯಲ್ಲಿ ಈ ಥರ ಸ್ವಲ್ಪ ನೋಡಿದಾಗ ಅದು ನಮಗೇನು ಪ್ರಾಬ್ಲಮ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಅದನ್ನು ನೀವು ಸರಿ ಮಾಡಿಕೊಂಡೇ ಬ್ಲೌಸ್ಗೆ ವರ್ಕ್ ಹಾಕಬೇಕಾಗತ್ತೆ. ಈಗ ನಾವು ಏನು ಸರಿ ಮಾಡ್ಕೊಂಡಿಲ್ಲ, ಈಗ ಫಸ್ಟಿಗೆ ನಾವು ಸ್ಟಾರ್ಟಿಂಗು ವೇಸ್ಟ್ ಒಂದು ಸ್ವಲ್ಪ ಸ್ಟಿಚ್ ಹಾಕಿನೇ ನಾವು ಬ್ಲೌಸ್ಗೆ ಹಾಕಬೇಕು. ಇಲ್ಲ ಅಂದರೆ ಏನಾಗುತ್ತೆ, ವರ್ಕ್ ಹಾಳಾಗುತ್ತೆ. ಯಾಕೆಂದರೆ ಅದು ಒಂದು ಸಲ ಹಾಕಿದ್ಮೇಲೆ ಬಿಚ್ಚೋಕ್ಕೂ ಆಗೋದಿಲ್ಲ. ಹಾಗಾಗಿ ನೋಡಿಕೊಂಡು ಇವೆಲ್ಲ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಿ, ನಾನು 5ನೇದು ಯಾವ ರೀತಿ ಇಟ್ಟಿದ್ದೀನಿ ಅಂತ ಗೊತ್ತಾಯ್ತಲ್ಲ. ಇನ್ನೂ ಒಂದು ಹೇಳಬೇಕು ನಿಮಗೆ. ಈಗ ನೋಡಿ, ಇಲ್ಲಿ ನಾನು ಈ ಬಟ್ಲಲ್ಲಿ ಹಾಕಿದ್ದೀನಲ್ಲ, ಈಗ ಈ ದಾರ ಚೇಂಜ್ ಮಾಡ್ತೀರಾ ನೀವು. ಈ ದಾರ ಚೇಂಜ್ ಮಾಡಿದಾಗ ಇನ್ನೂ ಒಂದು ದಾರ ಹಾಕಬೇಕು ಅಂದಾಗ ಇದನ್ನು ಇದ್ರ ಪಕ್ಕದಲ್ಲೇ ಎರಡೆರಡು ದಾರ ಹಾಕ್ಲಿಕ್ಕೆ ಹೋಗಬಾರ್ದು ಯಾವುದೇ ಕಾರಣಕ್ಕೂ. ಇದು ಏನಾಗುತ್ತೆ, ಇದನ್ನು ನಾವು ಈ ರೀತಿ ಇದು ಸ್ಪೀಡಾಗಿ ಬರ್ತಿರುತ್ತೆ. ಇದು ಬಂದಾಗ ಇದು ಈ ಥರ ಒಂದು ಈ ಥ್ರೆಡ್ಡು ಆ ಥ್ರೆಡ್ಡು ಜಾಯಿಂಟ್ ಆಗಿ ಈ ರೀತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಎರಡು ದಾರ. ಇದನ್ನು ಈ ಬಟ್ಲಲ್ಲಿ ಯಾವುದೇ ಕಾರಣಕ್ಕೂ ಎರಡು ದಾರ ಹಾಕುವಾಗಿಲ್ಲ, ಒಂದೇ ಇರಬೇಕು. ನೀವು ಯಾವ ಕಲರಲ್ಲಿ ವರ್ಕ್ ಮಾಡ್ತೀರಾ ಆ ಕಲರ್ದಷ್ಟೇ ನೀವು ಹಾಕ್ಕೊಂಡು ವರ್ಕ್ ಹಾಕಬೇಕಾಗತ್ತೆ. ನಿಮ್ಗೆ ಯಾವುದು ಈಗ ನಾನು ಈ ಪಿಂಕಲ್ಲಿ ಹಾಕ್ತೀನಿ ಅಂದಾಗ ಈ ಪಿಂಕ್ ಮಾತ್ರ ಈ ಬೌಲಲ್ಲಿರಬೇಕು. ನಮ್ಗಿದು ಬೇಡ, ನಾನು ಈಗ ಈ ಗೋಲ್ಡ್ ಹಾಕ್ತೀನಿ ಅಂದಾಗ ಏನು ಮಾಡಬೇಕು, ಈ ಪಿಂಕ್ ದಾರ ತೆಗೆದು ಈ ಗೋಲ್ಡ್ ಕಲರ್ ಏನಿದೆ ಅದನ್ನು ನಾವು ಜಾಯಿಂಟ್ ಮಾಡಿಕೊಂಡು ಹಾಕಬೇಕಾಗತ್ತೆ. ಇದರಲ್ಲಿ ನಿಮ್ಗೆ ಯಾವುದು ಕಂಫರ್ಟಬಲ್ ಅಂತ ಅನಿಸುತ್ತೋ ನೀವು ಅದನ್ನು ಫಾಲೋ ಮಾಡ್ಬೋದು. ನಾನೇನು ಈಗ ಹೇಳಿದ್ದೀನಿ ಬಿಗಿನರ್ಸ್ಗೆ, ನಾನು ಕೂಡ ಎಲ್ಲದನ್ನು ಈ ರೀತಿಯಾಗಿ ಟ್ರೈ ಮಾಡಿನೇ ನನಗೆ ಯಾವುದು ಕರೆಕ್ಟ್ ಆಗುತ್ತೆ ಅಂತ ನೋಡಿಕೊಂಡು ನಾನು ಥ್ರೆಡ್ ಹಾಕ್ತೀನಿ ಮಷಿನಿಗೆ. ನೋಡಿ, ಯಾವುದೇ ಏನು ಕಷ್ಟದ್ದು ಅಂತ ಏನೂ ಇಲ್ಲ. ನಮಗೆ ಎಲ್ಲಿ ಕರೆಕ್ಟಾಗಿ ಹಾಕಿದಾಗ ಎಷ್ಟೇ ಕ್ವಾಲಿಟಿ ಚೆನ್ನಾಗಿರೋ ಅಂಥ ದಾರ ತೊಗೊಂಡ್ರು ನಾವು ಮಷಿನಿಗೆ ಸಿಲ್ಕ್ ಥ್ರೆಡ್ ಹೇಗೆ ಹಾಕ್ತೀವಿ ಅನ್ನೋದ್ರ ಮೇಲೆ ವರ್ಕ್ ಅನ್ನೋದು ನೀಟಾಗಿ ಬರುತ್ತೆ. ನಾವು ಎಷ್ಟು ಕ್ವಾಲಿಟಿ ಈಗ ಎಲ್ಲ ಕಡೆ ಜಾಸ್ತಿ ಫೇಮಸ್ ಇರೋದು ಅಂದರೆ ರಾಜು, ಬುಲೆಟು ಇವೆಲ್ಲ ಏನಿದ್ದಾವೆ, ಇವನ್ನೇ ನಾವು ದಾರಾನ ನಾವು ಮಷಿನ್ಗೆ ಸರಿಯಾದ ರೀತಿಯಲ್ಲಿ ಹಾಕದೇ ಇದ್ದರೂ ಕೂಡ ಅದು ಪದೇ ಪದೇ ಕಟ್ಟಾಗ್ತಿರುತ್ತೆ. ಹಂಗಂತ ನಾವು ದಾರದ ಮೇಲೆ ಹೇಳೋಕ್ಕಾಗೋದಿಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನೀವು 5 ಥರ ಕೂಡ ದಾರ ಹಾಕ್ಕೋಬೋದು. ನಿಮಗೆ ಜರಿ ಥ್ರೆಡ್ ಹೇಗೆ ಹಾಕೋದು ಅನ್ನೋದು ಗೊತ್ತಿರುತ್ತೆ ಅಂತ ಅನ್ಕೊತೀನಿ. ಈ 5 ಏನು ಹಾಕಿದ್ದೀವಿ ನಾವು ಇದರಲ್ಲೇ ಈ ಥರ ಜರಿ ಥ್ರೆಡ್ ಹಾಕೋಕ್ಕಾಗೋದಿಲ್ಲ. ಜರಿ ಥ್ರೆಡ್ಗೆ ನಾನು ಬೇರೆ ಮೆಥಡಲ್ಲೇ ಹಾಕ್ತೀನಿ. ಆಲ್ಮೋಸ್ಟ್ ಈಗ ಈ ವಿಡಿಯೋನೇ ಲಾಂಗ್ ಆಯಿತು ಅಂತ ಅನಿಸುತ್ತೆ. ಇದರಲ್ಲೇ ನಾನು ಜರಿ ಥ್ರೆಡ್ಡನ್ನು ಹೇಳ್ಕೊಟ್ರೆ ತುಂಬಾ ಲೇಟ್ ಆಗುತ್ತೆ. ಹಾಕಕ್ಕೆ ಬರಲ್ಲ ಅನ್ನೋರು ಜಾಸ್ತಿ ಕಮೆಂಟ್ಸ್ ಬಂತು ಅಂದರೆ ನಾನು ಜರಿ ಥ್ರೆಡ್ ಹೇಗೆ ಹಾಕೋದು ಅನ್ನೋದನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಾರ ಯಾಕೆ ಯಾರಿಗೆ ಹಾಕಕ್ಕೆ ಬರ್ತಾ ಇಲ್ಲ ಹೊಸಬರಿಗೆ, ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇದರಲ್ಲಿ ಒಂದಾದ್ರೂ ನೀವು ಯೂಸ್ ಮಾಡಿಕೊಂಡ್ರೆ ನಿಮಗೆ ಪದೇ ಪದೇ ದಾರ ಕಟ್ಟಾಗೋದಿಲ್ಲ. ಈ 5ರಲ್ಲಿ ಯಾವುದು ನಿಮ್ಗೆ ಈಸಿ ಅನಿಸುತ್ತೋ ನೀವು ಅದನ್ನು ಅದೇ ರೀತಿಯಾಗಿ ಮಷಿನಿಗೆ ದಾರ ಹಾಕ್ಕೋಬೋದು. ಆದಷ್ಟು ಈ ವಿಡಿಯೋ ಒಂಚೂರಾದರೂ ಎಲ್ಪ್ ಆಯ್ತಪ್ಪ ಅನ್ನೋರು ಆದಷ್ಟು ವಿಡಿಯೋಗೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.